ಗಾಯ್ಸ್, ಈಗ ನಾಟಿ ಹಚ್ಚಿತದಲ್ಲಿ ಇಲ್ಲಿ ನಮ್ಮಣ್ಣ ಸಮ
ನಮ್ ಶಿಷ್ಯಂದೆ ಫುಲ್ ವ್ಲಾಗ್ ಇವತ್ತು.
ನಮ್ಮಣ್ಣ ಸಮ ಮಾಡನು.
ಎಲ್ಲಿ ತೋರಿಸ್ತಾ ಇದೀಯ? ಎಲ್ಲಿ ತೋರಿಸ್ತಾ? ಊಟ ಮಾಡಲ್ಲ ಅಂತ ಒಂದ್ ಚೂರು ಕರೀಲ್ಲ ಶಿಷ್ಯ. ನೆಟ್ಟ ಕುತ್ಕೊಂಡ್ ತಿನ್ನು, ಅದ್ಯಾಕ ಹಂಗ್ ಕುತ್ಕೊಂತೀಯ?
ಬಲ್ಲು ಗೈಸ್, ಬಲ್ಲು ಗೈಸ್, ಬಲ್ಲು ಗೈಸ್, ಉಪ್ಪು ಜಾಸ್ತಿ
ಊಟ ಆದ್ಮ ಉಪ್ಪು ಜಾಸ್ತಿ ಆಗೈತ, ಮುಚ್ಕೊಂಡ್ ತಿನ್ನಪ್ಪ, ಅದ್ನೇ ಸಿಕ್ಕಿರೋದೇ ಪುಣ್ಯ.
ಉಪ್ಪು ಜಾಸ್ತಿ.
ಕಾಲೇಜಿಗೆ ಬಂದ್ವಿ, ಎಲ್ಲೋ ಕಾಡಿಗೆ ಬಂದಂಗ ಆಗ್ಬಿಡುತ್ತೆ ಒಂದೇ ಸತಿಗೆ. ನಮ್ಮ ತಮ್ಮ ನೀರೆಲ್ಲ ಕಟ್ತದಾನೆ. ನಮ್ಮ ಬಾಸ್ ಮುಳುಗುಂಟೆ ಹೊಡೆದಂಗೆ ಮಡಿ ಎಲ್ಲ ಕ್ಲೀನಾಗಿ ಲೆವೆಲ್ ಮಾಡಿ ನಾಟಿ ಹಚ್ಬೇಕು. ಆ ಕಡೆ ಆ ತೋಟದ ಪಕ್ಕ ಸಸಿ ಅದಾವು, ಅವನಲ್ಲಿ ಕೇಳ್ತಾ ಇದಾರೆ. ಇವತ್ತೊಂದ್ ಸ್ವಲ್ಪ ಸ್ಪೆಷಲ್ ವ್ಲಾಗ್ ನಾಟಿ ಹಚ್ಚೋದು. ಸೊ ಏನಪ್ಪಾ ಅಂದ್ರೆ, ನಾನಲ್ಲಿ ಅರ್ಗ ಮೂಲೆ ಎಲ್ಲ ಎಳಿತಾ ಇದ್ದೆ. ಅಷ್ಟೊತ್ತಿಗೆ ಹುಡುಗರು ಫೋನ್ ಮಾಡಿದ್ರು, ಮನೆ ಹತ್ರ ಹೋಗಿದ್ರಂತೆ. ನಮ್ಮನ ಹತ್ರ ನಂಬರ್ ಇಸ್ಕೊಂಡು ಫೋನ್ ಮಾಡಿದ್ರು. ಒಂದ್ ಒಂಬತ್ತರಿಂದ ಹತ್ತು ಜನ ಹುಡುಗರಿದ್ರು. ಲೊಕೇಶನ್ ಹಾಕ್ಸ್ಕೊಂಡು ಸೀದಾ ಹೊಲದ ಹತ್ರ ಬಂದವ್ರು ಗುರು. ನಮ್ಮೂರಿಂದ, ನಮ್ಮೂರ್ ಕುಲಂಬಿ, ನಮ್ಮೂರಿಂದ ಸೀದಾ ಹೊಲಕ್ಕೆ ಐದು ಕಿಲೋಮೀಟರ್ ಐತಿ. ಇಲ್ಲಿ ಬಂದಿದ್ರು. ಅದು ಕ್ಲಿಪ್ಸ್ ಆ್ಯಡ್ ಮಾಡ್ತೀನಿ ನೋಡ್ರಿ. ಎಷ್ಟು ಖುಷಿ ಆಗತ್ತೆ ಅಂದ್ರೆ, ಇಂಥ ಕೊಳೆ ಬಟ್ಟೆಗಿದ್ರು ಅಣ್ಣ ಹತ್ರ ಬರೋಣ, ಹೆಗಲ್ ಮೇಲೆ ಕೈ ಹಾಕೋಣ ಅಂತ ಹೇಳಿ ತೆಗಸ್ಕೊಂಡ್ ಹೋದ್ರು ಫೋಟೋನ. ನಿಮ್ಮ ಈ ಪ್ರೀತಿಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಏನಾಗಲ್ಲ ಬಾ ಅಣ್ಣ, ನಿನ್ಕಿನ್ನ ಹೆಚ್ಚೇನಣ್ಣ ಅಂತ ಅಂದ್ರು. ಬಟ್ಟೆ ಕೊಳೆಯಕ ಅಪ್ಪಾಜಿ ದೂರ ನಿಂತ್ಕೊಳ್ರಿ ಅಂತಂದೆ. ಮಾತೇ ಬರ್ತಿಲ್ಲ ನೋಡ್ರಿ, ಎಲ್ಲ ತೊದಲ್ತಾ ಇದೀನಿ. ಅಷ್ಟ್ ಖುಷಿ ಆಗ್ಬಿಡ್ತು. ನಿನ್ಕಿನ ಹೆಚ್ಚಿಂದೇನಣ್ಣ ಬಾಣ ನಿಂತ್ಕೊಳ್ಳೋಣ, ಹೆಗಲ್ ಮೇಲೆ ಕೈ ಹಾಕೋಣ ಅಂತ ಹಾಕ್ಸ್ಕೊಂಡ್ ಫೋಟೋ ತೆಗಸ್ಕೊಂಡ್ ಹೋದ್ರು. ಸಾಕ್ ಗುರು ಈ ಜನ್ಮಕ್ಕಿಷ್ಟು. ಅದ್ನೇ ಹೇಳ್ಬೇಕು ಅನ್ನಿಸ್ತು, ಹೇಳಿದೆ. ತುಂಬಾ ಖುಷಿ ಆಗ್ತೈತಿ. ಇವಾಗ ನಾಟಿ ಸ್ಟಾರ್ಟ್ ಮಾಡಿದ್ರು ನೋಡ್ರಿ. ಒಂದು ಎರಡು ಮೂರು ನಾಲ್ಕು ಹತ್ತು ಹನ್ನೊಂದು ಜನ ಅದಾರೆ. ನಾವ್ ಹಿಂಗೆ ದಬ್ಬದು.
ಗಾಯ್ಸ್, ಈಗ ನಾಟಿ ಹಚ್ಚಿತದಲ್ಲಿ ಇಲ್ಲಿ ನಮ್ಮಣ್ಣ ಸಮ
ನಮ್ ಶಿಷ್ಯಂದೆ ಫುಲ್ ವ್ಲಾಗ್ ಇವತ್ತು.
ನಮ್ಮಣ್ಣ ಸಮ ಮಾಡನು.
ಎಲ್ಲಿ ತೋರಿಸ್ತಾ ಇದೀಯ? ಎಲ್ಲಿ ತೋರಿಸ್ತಾ ಇದೀಯ? ಎಲ್ಲಿ ತೋರ್ಸು ನನ್ನ ಹಂಗ. ಇವತ್ ನಮ್ ಶಿಷ್ಯಂದೆ ಫುಲ್ ವ್ಲಾಗ್ ನೋಡ್ರಿ ಹೆಂಗ್ ಮಾಡ್ತಾನೆ ಅಂತ. ಹೋಗಪ್ಪ.
ಅಲ್ಲಿ ನಮ್ಮ ಅಪ್ಪಾಜಿ ಒಳ್ಳೆ ಒಳ್ಳೆದು ಅಲ್ಲಿ ನಾಗಪ್ಪಜೆ ಎಲ್ಲ ಅಲ್ಲಿ ಬರೋಲ್ಲ. ಅಲ್ಲಿ ನಮ್ಮ ಅಪ್ಪಾಜಿ ಸೊಸೆ ಹೊಸದಲ್ಲ ಫುಲ್ ಸೊಸೆ ಹೊಸಲು. ಏ ನೀರು ಹೋಗಕ್ ಬಿಟ್ಟಿಲ್ಲಲ್ಲವ? ಏ ಎಷ್ಟು ಹೋಗಕ್ ಬಿಟ್ಟಿಲ್ವಲ್ಲವ? ಹ್ಮ್ ಸೊಸೆ ತದೀತಿ ಸಾಕ್ ತೆಗಿಲ. ಹ್ಮ್ ಹ್ಮ್ ಅಲ್ಲ ಚೆನ್ನಾಗಿದ್ದೆ.
ಆ ಓಯ್ ಅಜಯ್, ಇಲ್ಲೊಂದ್ ಸಸಿ ಹೊಟ್ಟಿತ್ತು ತಕ. ಹೆಂಗ್ ಹೋಗಲ್ ಮಲ್ಲಿ ಅದು?
ಹೋಗಲ್ ಮರ್ಯಾ, ಹೋಗಲ್ ಬಿಡು.
ಹ್ಮ್ ಬಿಡ, ಹೋಗಲ್ಲ ಅಂದೆ. ಯಾಕೋ ನಗ್ತಿ? ಹಾಕ ಬಿಲ್ಲ. ಏನಾರ ಮಾತಾಡಜ್ಜ,
ಏನ್ ಮಾತಾಡಣ?
ಏನಾರ ಮಾತಾಡ.
ವಿಶ್ವನ್ ಹೋಗ್ಲಂಗ ನಾ ದೇವಸ್ಥಾನೆ, ವಿಶ್ವನ್ ಹೋಗ್ಲಂಗ ನಾ ದೇವಸ್ಥಾನೆ.
ಹಾ ಹಾ ಅಚ್ಚ ಯಾವಲ್ಲ ನಿನಗೆ ಆದ ಟೀನ ಹಚ್ಲವ.
ಕ್ಲೀನಾಗ ಹಚ್ಚತ್ತಳಪ್ಪ.
ನಿಮ್ ಬ್ಯಾಚಿಗೆಲ್ಲ ಹೇಳಿ ಹಚ್ಚ ಅಂತ ಟೀನಾಗೆ.
ಏ ಕ್ಲೀನಾಗ ಹಚ್ಚಿರಿ, ಇದ್ರಾಗ ಟಿವಿ ಕಾಣ್ತೀರಿ.
ಅವನಕ್ಕ ಅಲ್ಲ ಐತಿ.
ಅವಣ್ಣ ಹಂಗ ಅವಣ್ಣ ಬಿಡೋದು ರೆಡಿ.
ಹ್ಮ್ ಅವಣ್ಣಲ್ಲ ಅಲ್ಲೇ ಹೋಗಿಟ್ಟಿ ಅಜ್ಜ. ಅದೇ ಜಲ್ದಿ ಹೋಗಿತ್ ಬಿಲ್ಲವ ನಿಮ್ಮ ಅಜ್ಜ.
ನಮ್ಮ ಅಜ್ಜ ಹೆಂಗ ಐತಿ, ನಮ್ಮ ಅಜ್ಜನಂಗ ಯಾರು ಹಚ್ತಾರ?
ಆ
ಊಟ ಮಾಡಲ್ಲ ಅಂತ ಒಂದ್ ಚೂರು ಕರೀಲ್ಲ ಶಿಷ್ಯ. ಹಾಂ, ನೆಟ್ಟ ಕೂತ್ಕೊಂಡ್ ತಿನ್ನು, ಅದ್ಯಾಕೆ ಹಂಗೆ ಕೂತ್ಕೊಂತೀಯ?
ಬಲ್ಲು ಗೈಸ್, ಬಲ್ಲು ಗೈಸ್, ಬಲ್ಲು ಗೈಸ್,
ಬರ್ರಿ ಊಟ ಮಾಡೋಣ.
ಬಲ್ಲು ಗೈಸ್, ಊಟ ಮಾಡೋಣಂತೆ.
ರೊಟ್ಟಿ, ನಾನು, ನಮ್ಮ ಶಿಷ್ಯ, ನಮ್ಮ ತಮ್ಮ, ನಮ್ಮ ಅಪ್ಪಾಜಿ, ನಮ್ಮ ದೊಡ್ಡಪ್ಪ ಅಲ್ಲೈತಿ. ಬರ್ರಿ ರೊಟ್ಟಿ ಪಲ್ಯ
ಉಪ್ಪು ಜಾಸ್ತಿ ಆಗಿದೆ, ಉಪ್ಪು ಜಾಸ್ತಿ ಆಗಿದೆ.
ಊಟ ಆದ್ಮ. ಉಪ್ಪು ಜಾಸ್ತಿ ಆಗೈತ, ಮುಚ್ಕೊಂಡ್ ತಿನ್ನಪ್ಪ ಅದನ್ನೇ, ಸಿಕ್ಕಿರೋದೇ ಪುಣ್ಯ. ಸೊ ಇವಾಗ ಊಟ ಮಾಡ್ಕೊಂಡ್ವಿ. ಟೈಮ್ ಬಂದು ಮೂರು ಗಂಟೆ ಆಗೈತಿ. ಇನ್ನೂ ಒಂದು ಎರಡು ಮೂರು ಮೂರನ್ನೆಲ್ಲ ನಾಲ್ಕು ಮಡಿ ಹಚ್ಚಿದ್ದಾರೆ. ಇವತ್ತಷ್ಟು ಮುಗಿತೈತೆ ಅನ್ಕಂದ್ವಿದು. ಈ ಹೊಲ ಆಗಲ್ಲ, ಇನ್ನೊಂದು ಎರಡು ಇಲ್ಲ ಮೂರು ಮಡಿ ಉಳಿತಾವು. ಇಡೇರುಳ್ಳೆ ಹೊಡೆದಿರೋದಕ್ಕೂ ಅದಕ್ಕೂ ಹೊಲ ತೆಗ್ಗು ತೆಂಬ ತೆಗ್ಗು ತೆಂಬ ಆಗ್ಬಿಟ್ಟವು. ಕೈಗೋರೆಗೆ ಎಳ್ಯಕ್ ಹಾಕಿಲ್ಲ. ಎಳಿ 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 ಎಳ್ದು ಸಾಕಾಗ್ಬಿಟ್ಟತಿ. ನೋಡ್ರಿ ನಮ್ಮ ತಮ್ಮೊಬ್ಬನ ಎಳಿತದಾನೆ. ನಮ್ಮ ದೊಡ್ಡಪ್ಪ ಈಗ ಊಟಕ್ಕೆ ಹೋತಲ್ಲಿ. ನಮ್ಮ ಅಪ್ಪ ನಮ್ಮ ಶಿಷ್ಯ ಅಲ್ಲದಾರೆ. ಬರ್ರಿ ಇವಾಗ ನಾಟಿ ಹಚ್ಚೋದ್ ನಿಲ್ಸಿದ್ರು, ಇನ್ ಮೂರ್ ಮೂರ್ ಮಡಿ ಉಳ್ಸಿದಾರೆ. ಬರ್ರಿ ಸೀದಾ ಗಾಡಿ ಸೊಸಿ ಮಡಿ ಹತ್ರ ಹೋಗ್ಬಿಡೋಣ. ಸೊಸಿ ಕೇಳ್ತಾರೆ, ನಾಳೆಗೆ ಅಷ್ಟು ಹಚ್ತಾರೆ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಇದು ನಿನ್ನೆ ಕಂಟಿನ್ಯೂ ಆಗು. ಇವಾಗ ಟೈಮ್ ಬಂದು ಎಂಟೂವರೆ ಆಗ್ಬಂತಿ. ನಾ ಅಪ್ಪಾಜಿನ ಹೊಲ್ದ ಹತ್ರ ಹೋಗ್ಬಿಟ್ಟು ಬಂದೆ. ಇವಾಗ ನಂದು ಇವತ್ತು ಲಾಸ್ಟ್ ಡೇಟು, ಅಡ್ಮಿಷನ್ ಮಾಡಿಸ್ಬೇಕು, ಇಲ್ಲಾಂದರೆ ಮತ್ತೆ ದಂಡ ಬೀಳ್ತೈತಿ. ಅದಕ್ಕೆ ಬರ್ರಿ, ಅಲ್ಲಿ ನಾಟಿ ಹಚ್ತಿರ್ತಾರೆ, ನಾವು ಅಡ್ಮಿಷನ್ ಮಾಡಿಸಿ ಬೇಗ ಬಂದು ಮತ್ತೆ ಹೊಲಕ್ಕೆ ಹೋಗ್ಬೇಕು. ಇವಾಗ ನಮ್ಮ ಶಿಷ್ಯನ್ ಬಿಟ್ಟು ಬರ್ಬೇಕು. ನೋಡ್ರಿ ನಿನ್ನೆ ಹೊಲಕ್ಕೆ ಬಂದು ಇವತ್ತು ಸ್ಕೂಲಿಗೆ ಹೋಗಲ್ಲ ಅಂತ ನಾಟಕ ಮಾಡ್ಕೊಂತ ಕುತ್ಕೊಂಡಿದ್ದ. ಯಾವಾಗ ಹೆಂಗ ಹೊಂಟನೀಗ. ಶಿಷ್ಯ ತಿಂಡಿ ತಿಂದ್ಯಾ? ಅದ್ಯಾಕೆ ಹಂಗೆ ನೋಡ್ತೀಯಾ? ಏಯ್ ನಮ್ಮ ಶಿಷ್ಯ ಫುಲ್ ಗರಂ ಆಗ್ಬಿಟ್ಟಾನೆ.
ಸ್ಕೂಲಿಗೆ ಬಿಟ್ಟು ಬರೋಕಾರ ಸಿಗೋಣ. ಸೊ ಇವಾಗ ಏನಪ್ಪ ಅಂದರೆ ನಾನು ನಮ್ಮ ಬ್ಲ್ಯಾಕ್ ಟೈಗರು ನಮ್ಮ ಮೋನ ಸೀದಾ ನಮ್ಮ ಕಾಲೇಜಿಗೆ ಬಂದ್ವಿ. ಎಲ್ಲೋ ಕಾಡಿಗೆ ಬಂದಂಗೆ ಆಗ್ಬಿಡುತ್ತೆ ಒಂದೇ ಸತಿಗೆ. ತುಂಬ ದಿನ ಆದ್ಮೇಲೆ ಬಂದಿದ್ದಕ್ಕೆ. ಬರ್ರಿ ಇವಾಗ ಅಡ್ಮಿಷನ್ ಮಾಡಿಸ್ಬರ್ಬೇಕು. ಅಡ್ಮಿಷನ್ ಮಾಡಿಸಿದ್ರೆ ಮುಗೀತು. ನಾಟಿ ಹಚ್ತಾ ಇದಾರೆ, ಅಲ್ಲಿಗೆ ಹೋಗ್ಬೇಕು ಬರ್ರಿ. ಸೊ ಇವಾಗ ಅಡ್ಮಿಷನ್ ಆದ್ವಿ ನೋಡ್ರಿ. ಇಲ್ಲಿ ಫೀಸು ರೆಸಿಪ್ಟು ಪ್ರಮೋಟ್ ಮಾಡಿದಾರೆ ಬಾರು ಫೈನಲ್ ಇಯರಿಗೆ. ಶಿವಕುಮಾರ್ ಫೈನಲ್ ಇಯರ್ ಕಣೋ, ಗ್ರಾಜುಯೇಟ್ಸ್ ಗ್ರಾಜುಯೇಟ್ ಗ್ರಾಜುಯೇಟೆಡ್ ನಾವು
ಫೈನಾನ್ಸ್ ಇಯರ್ ಆಗಿಲ್ಲ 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 ಬೇರೆ.
ಆಗಿಲ್ಲ ಇನ್ನು, ಆದಿ ಮೇಲೆ ಹೇಳ್ತೀವಿ.
ಏಯ್, ಪಾಸ್ವರ್ಡ್ ಕೊಡೋದು
ಅಡ್ಮಿಷನ್ ಆಯ್ತು. ಏನ್ ಪಾಸ್ವರ್ಡ್ ಅಲ್ಲಿ? U C M S ಇಂದ ಯು ಸಿ ಎಮ್ ಎಸ್ ಇಂದ ಎರಡೊಂಬತ್ತು ಎರಡು ಸೊನ್ನೆ.
ಬಾಯಾಗೆ ನದ್ದು.
ಬರ್ರಿ ಇವಾಗ ಸೀದಾ ಮನೆಗೆ ಹೋಗೋಣ. ಎಲ್ಲ ಆಯ್ತು, ಫೀಸ್ ಗೀಸ್ ಕಟ್ಟಿದ್ದು. ಸೊ ಬಂದೆ ಕಾಲೇಜಿಂದ ಮನೆಗೆ ಬಂದು ನಮ್ಮ ಯೂನಿಫಾರ್ಮ್ ಹಾಕೊಂಡು ಹೊಲ್ದ ನಾಟಿ ಹಚ್ತಿದ್ದಾರೆ. ಬರೀ ನೀರು ಖಾಲಿ ಆಗತ್ತಂತೆ, ನೀರು ತುಂಬ್ಕೊಂಡು ಹಂಗೆ ಸಸಿ ಮಾಡಿ ಒಂದು ಎರಡು ಕೆ ಜಿ ವೀರ್ಯ ಹಾಕ್ಬೇಕು. ವೀರ್ಯ ತಗೊಂಡು ಸೀದಾ ಹೊಲದ ಹೋಗೋಣ. ಏನು ಟೌಲು.
ಟವಲ್. Thanks ಏನ್ ಮಗು.
ಸರಿ Pushpa, thank you thank you Pushpa. ಏನ
ನಿನ್ಗೆ ಯಾರೋ ಹೇಳಿಲ್ಲ ಪುಷ್ಪ ಅಂತ ಕರಿಬೇಡ ಮೊದಲ್ನ.
ಪುಷ್ಪ ಅಂತಾನೆ ನಂದನು. ಏನು ಮಾಡ್ತೀಯ ಪುಷ್ಪ, ಏನು ಮಾಡ್ತೀಯ?
ಹ್ಮ್ ಏನು ಮಾಡಲ್ಲ.
ಅದೇ ಸುಮ್ಮನೆ ನಡಿ, ಬರ್ರಿ ಮನೆಗೆ ಹೋಗೋಣ.
ಕಾರ್ಡು ಹುಷಾರತ್ತಂದು ಕಾರ್ಡ್ ಇಲ್ಲ, ದುಡ್ಡು ಇಲ್ಲ ಅದ್ರಾಗೆ.
ಮನೆಗಲ್ಲ, ಹಾಂ ಐದು ರೂಪಾಯಿ ಕಾಯಿನ್ ಕೊಡು
ದುಡ್ಡು ಕಲಿಯುತ್ತಂತೆ ಕೊಟ್ಟೋಗು, ಐದು ರೂಪಾಯಿ ಕೊಡ್ತೀನಿ.
ಮನೆಗೆ ಅಂತೀನಿ. ಬರ್ರಿ ಹೊಲಕ್ಕೆ ಹೋಗೋಣ. ನಮ್ಮ ಶಿಷ್ಯನ್ ಕರ್ಕೊಂಬಂದೆ ಅವಾಗ ಸ್ಕೂಲಿಂದ.
ಈಗ ಬಂದೆ ನೀನು.
ಕರ್ಕೊಂಬಂದಿಲ್ಲ ನಾನು? ಹಾಂ ಕರ್ಕೊಂಬಂದಿಲ್ಲ. ಬೇಗ ಕೊಡಮ್ಮಿ ಕೈನ.
ಕರೆ ಹೌದು.
ಏನು ಹುಡುಕ್ತಾ ಇದೀಯ?
ರೂಪಾಯಿ ಕಾಯಿನ್.
ಕೈನ ಹಾಕಿದ್ರೆ ನೀರು ಬರೋದು. ಬರ್ರಿ. ಸರ್ ಇವಾಗ ಹೊಲಕ್ಕೆ ಬಂದೆ. ಈ ಹೊಲ ನಾಟಿ ಹಚ್ತಿದಾರೆ ಇವತ್ತು. ಇವತ್ತು ಮುಗಿಸ್ಬೋದು ಅನ್ಕೊಂತೀನಿ ಇದನ್ನ. ಇಲ್ಲ ಇದೊಂದು ಮಡಿ ಅದೊಂದು ಮಡಿ ಉಳಿತೈತಿ. ಅಲ್ಲಿ ನಾಳೆ ಇನ್ನೊಂದು ಎರಡೂವರೆ ಎಕರೆ ಐತಿ, ಅದೊಂದು ಮುಗಿದ್ಬಿಟ್ರೆ ಮುಗೀತು ನಾಟಿ. ಅಲ್ಲಿಂದ ಹಚ್ಕೊಂತ ಬರ್ತಿದಾರೆ, ಅಲ್ಲೆಲ್ಲ ಮುಗೀತು. ಈಗ ಇದೊಂದು ಇದೊಂದು ಅರ್ಧ ಅರ್ಧ ಐತಿ, ಮತ್ತು ಅಲ್ಲಿಂದ ಹಚ್ಕೊಂತ ಬರ್ತಾರೆ. ಇವತ್ತು ಮುಗಿಸಿದ್ರೆ ಮುಗಿಸ್ದಂಗೆ, ಇಲ್ಲ ಅಂದಿಲ್ಲ. ನಾಳೆ ಬೇರೆ ಪಂಚಮಿ ಹಬ್ಬ ಅಂತ ಹಬ್ಬದಾಗೂ ಮನೆಗೆ ಇರೋಕ್ಕಾಗಲ್ಲ, ಹಬ್ಬದಾಗೂ ನಾಟಿ ಹಚ್ಬೇಕು. ಬರ್ರಿ ಅರ್ಗ ಮೂಲೆ ಎಳಿಬೇಕು ಸ್ವಲ್ಪ ಇವನ್ನ ಎಲ್ಲ ಎಳ್ಯಾನ.
ಸೊ ಬಂದೆ ಇವಾಗ ಮನೆ ಹತ್ರ, ನಾಟಿ ಹಚ್ಚೋರ್ನೆಲ್ಲ ಇಳಿಸಿ. ಇನ್ನು ಒಂದು ಸ್ವಲ್ಪ ಐತಿ, ನಾಳೆ ನಾಳೆ ನಾಳೆಗೆಲ್ಲ ಮುಗಿತೈತಿ ಫುಲ್ಲು. ನಾಳೆಗೆ ನಾಟಿಗೆ ಶರಣ ಶರಣಾರ್ಥಿ. ಬರ್ರಿ, ಮಧ್ಯಾಹ್ನ ಏನು ಉಂಡಿದ್ದಿಲ್ಲ ನಾನು, ಹೊಟ್ಟೆ ಸತಿ ಊಟ ಮಾಡೋಣ, ಡ್ರೆಸ್ ಚೇಂಜ್ ಮಾಡ್ಕೊಂಡು. ಸೊ ಸ್ನಾನ ಮಾಡ್ಕೊಂಬಂದೆ, ಬರ್ರಿ ಊಟ ಮಾಡೋಣ, ಹೊಟ್ಟೆ ಹಸ್ಬಿಟ್ಟತಿ. ಮಧ್ಯಾಹ್ನ ಏನು ತಿಂದಿದ್ದಿಲ್ಲ. ರೊಟ್ಟಿ, ತುಪ್ಪ, ಜವಳಿಕಾಯಿ ಪಲ್ಯ, ಈರುಳ್ಳಿ. ಪುಷ್ಪ, ನಾಳೆ ಹಬ್ಬಕ್ಕೆ ಏನು ಸ್ಪೆಷಲು? ಹಾಂ, ಹುಳ್ಳಿಕಾಳು. ಹುಳ್ಳಿಕಾಳು. ನಿಮ್ಮ ಮನೆಗೆ ಏನೇನು ಸ್ಪೆಷಲ್ ಅಂತ ಕಮೆಂಟ್ ಮಾಡಿರಿ. ನನಗೆ ಆಲ್ಮೋಸ್ಟ್ ಎಲ್ಲರ ಮನೆಗೂ ಅದೇ ಅನ್ಕೊಂತೀನಿ. ಸೊ ಇವಾಗ ಏನಪ್ಪ ಅಂದ್ರೆ ಡೀಸೆಲ್ ತರಕೊಂತೀವಿ ನಾನು ನಮ್ಮ ಮೋನ. ಫುಲ್ ಚಳಿ ಹಾಕೈತ ನಮ್ಮ ಮೋನಗೆ, ಚಳಿ ಹಾಕೈತನ. ಮುಂದ್ ನೋಡ್ಕೆ ನೋಡಿಲಿ,
ಸುಮ್ಮನಿರ್ಲಪ್ಪ,
ಮುಂದ್ ನೋಡ್ಕೆ ನೋಡಿ, ಚಳಿ ಆಗ್ತಾ ಇದೆಯಾ? ಚಳಿ ಆಗ್ತಾ ಇದೆಯಾ? ವಿಕ್ಸ್ ವಿಕ್ಸ್ ಮಾತ್ರ ತಗೊಳ್ಳಿ, ಚಳಿ ದೂರಗೊಳಿಸಿ.
ಸುಮ್ಮನಿರ.
ಇದೇ ವಿಕ್ಸ್ ಮಾತ್ರ, ಅದು ಕಿಚ್ ಕಿಚ್ ದೂರಗೊಳಿಸಿ ತಾನೆ ಇದು. ಏನದು?
Mental mentally physically addicted to.
Mentally physically addicted ಯಾರು ಯಾರು ಯಾರು?
ಏ ಕಾಣಲ್ಲ ನೀನೆ ನೀನೆ.
ನಾನಾ? ಮೆಂಟಲಿ ಫಿಸಿಕಲಿ ಅಡಿಕ್ಟೆಡ್ ಯಾವ್ದೋ ಒಂದು ಹುಡುಗಿಗೆ ಅಡಿಕ್ಟ್ ಆಗ್ಬಿಟ್ಟನ್ ಫುಲ್ಲು.
ನೋಡ, ಶೀತ ಆಗತ್ ನನಗೆ.
ನೋಡಿ ಲೈಟ್ ಇಲ್ಲ ನಮ್ ಗಾಡಿಗೆ. ಇದ್ ನೋಡ್ರಿ, ಇದು ಎಲ್ಲಾರ್ದು ಲೈಟು ಆ ರೋಡಿಗೆ ಬಿದ್ರೆ ನಮ್ ಲೈಟು ಈ ಕಡೆ ಹೊಲ್ದಾಗ ಹೋಗೈತಿ. ಅಲ್ಲ, ಹೆಂಗ ಸರಿ ಮಾಡ್ತೀಯ? ಲೈಟ್ ಸರಿ ಮಾಡು ಬಗ್ಗಿ. ನೋಡ್ರಿ ನಮ್ಮ ಮೋನ್ ಹೆಂಗ್ ಸರಿ ಮಾಡ್ದ ಲೈಟಾ.
ಗೇರ್ ಗೇರ್ ಇದು
ಅಲ್ಲ ನೋಡ್ರಿ, ಅಲ್ಲ ಆ ಕಡೆಗೆ ಬಿಡು, ಆ ಕಡೆಗೆ ತೋಟದಾಗೆ, ಈ ಕಡೆ ಈ ಕಡೆ ಬಿಡು ಬತ್ತಗದ್ಯಾಗೆ.
ಟೆಕ್ನಾಲಜಿ ಟೆಕ್ನಾಲಜಿ.
ನೋಡ್ರಿ ಈಗ ಪಕ್ ಪಕ್ಕಕ್ಕೆ ಹೋಗತಿ,
ತಿರ್ಗಿಸ್ಬೇಕು ಇನ್ನೊಂದ್ಸಲ, ಅದು ಆಗತ್ತಲ್ಲ ಆ ಕಡೆಗೆ.
ಪಕ್ಕಕ್ ಪಕ್ಕಕ್ ಮಾಡು, ಪಕ್ಕಕ್ಕೆ ಇನ್ ಸ್ವಲ್ಪ ಮಾಡಿ, ಇನ್ ಸ್ವಲ್ಪ ಏ ಮಾಡಲಿ.
ಸುಮ್ಮನೆ ಮುಂದೆ
ನೋಡ್ರಿ ಟೆಕ್ನಾಲಜಿ ಹಂಗೆ ಸೀದಾ ಎಕಡೆಗೆ ಬೇಕಾ ಕಡೆಗೆ. ತ್ರೀ ಸಿಕ್ಸ್ಟಿ ಲೈಟ್ ನಮ್ದು ಲೆಜೆಂಡ್ರಿ ಗಾಡಿ. ಅಲ್ಲೇ ಬಂಕೆ ಕ್ಲೋಸ್ ಮಾಡ್ಯಾರಲ್ಲ ಅಲ್ಲೇ,
ಶೀತ ಕಾಯ್ತಲೆ
ನಮ್ಮವ್ರ ಬಂಕ್ ಕ್ಲೋಸ್ ಆಗೈತಿ. ನಮ್ ಕುಂದೂರಿಗೆ ಹೋಗ್ಬೇಕು ಇವಾಗ, ಬರ್ರಿ ಕುಂದೂರಿಗೆ ಹೋಗೋಣ.
ಸೇ ಶೀತ.
ಸೀದಾ ಆಗ್ತಾ ಇದೆಯಾ?
ಅದೊಂದು ಹುಡುಗಿ ಅಂತ ನಿಮ್ಮ
ಏ ಹೊಲ್ದ ಪಲ್ದ ಹೊಡಿಗಿಡ್ತೀರ, ಲೈಟ್ ಇಲ್ಲ ನೋಡ್ರಿ. ಇದು ಲೈಟ್ ಎಲ್ಲಿಗೆ ಹೋಗೈತಿ? ಈ ಕಡೆ ಪಕ್ಕದಾಗೆ ರೋಡ್ ಇರೋದು ಇಲ್ಲಿ, ಲೈಟ್ ಬೀಳ್ತಿರೋದು ಇಲ್ಲಿ. ನಾನ್ ಟಾರ್ಚ್ ಹಾಕ್ತೀನಿ ತಾಳ, ತಲೆ ಕೆಡಿಸ್ಕೋಬೇಡ.
ನನ್ ಮಕ್ಕಲ್ಲ ಮುಂದಾಕು.
ಸರಿ bye, okay bye, okay bye.
ಶೀತ ಕಾಯ್ತಲ್ಲ, ಹೊಡಿ ಬರ್ಲೆ, ಬೈಕ್ ಹೊಡಿ ಬರ್ಲೆ, ಬೈಕ್ ಹೊಡಿ ಬಾ,
Light ನೋಡ್ರಿ ಬಾಯ್, ಹಂಗ್ ಸೀದಾ ಮ್ಯಾಲ. ಗುಂಡಿ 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 ಗುಂಡಿ
ಬೈಕ್ ಅದು ಶೀತ ಕಾಯ್ತು, ಹೊಡಿ ಬಾರ.
ಗುಂಡಿ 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 ಗುಂಡಿ. ಶೀತ ಆಗ್ತಾ ಇದೆಯಾ? ಸ್ವಲ್ಪ ತ್ರಾಸ ಆಗ್ತೈತಿ, ಇನ್ನೊಂದ್ ಸ್ವಲ್ಪ ತ್ರಾಸ ಆಗತ್ತೆ ಅಷ್ಟೇ.
ಏನು ಕಾಣಂಗಿಲ್ಲ.
ಬುಲ್ಡೆ ಬರ್ರಿ ಸೀದಾ ಬಂಕಿ ಹೋಗಿ ಸಿಗೋಣ. ಎದಿ ಎದಿಯ ಕ್ಯಾಪ್ ಎದಿ ಡಿಜೆ can ಎದಿಯ
ಏ ವಜ್ಜೆ ಐತದ.
ಹ್ಮ್ ಹೇಳಲೇ ಇಲ್ಲ ಅಂತ ಅನ್ಕಂತಿ ಅಂತ ಅಂತಿದ್ದೆ, ಯಾಕೆ ಎತ್ಕೊಂಬಿಟ್ಟಿ ಕ್ಯಾನ?
ಏನ್ ಮಾಡ್ತೀಯಪ್ಪ?
ಬೇಡ, ಇಂಥವೆಲ್ಲ ಎಮೋಷನಲ್ ಡ್ಯಾಮೇಜ್ ಬೇಡ.
ಏನ್ ಏನಿಲ್ಲ.
ಬಾ, ಈ ವಿಡಿಯೋ ಆಫ್ ಆಗೋ ಮಟ್ಟ ಅಷ್ಟೇ ತಾನೆ? ವಿಡಿಯೋ ಆಫ್ ಆಗೋ ಮಟ್ಟ ಅಷ್ಟೇ ತಾನೆ? ಈ ವಿಡಿಯೋ ಮಾಡ್ತದೇನೆ ಅಂತ ಕ್ಯಾನ್ ಎದ್ದಿದ್ದು ತಾನೆ? ಇಲ್ಲ ಅಂದ್ರೆ ಏ ನಾನೇ ನಿಮ್ಮ ಮನೆ ಸಂಬಳದಾಳೇನು ಎದಿಗಳು ಅಂದಿದ್ದೆ.
ಏಯ್, ನಾನು ಯಾವತ್ತಾರ ಹಂಗಂದಿನೇನು?
ನಡಿ ಮತ್ತೆ, ನಾನು ನಡ್ಕೊಂಬರ್ತಾನೆ ಹೋಗಿ ಡೀಸೆಲ್ ತಗೊಂಡ್. ಏಯ್ ಬೇಡ ಒಲೆ ಮತ್ತೆ. ಸರಿ ಬರ್ರಿ, ಮನೆಗೂ ಸಿಗೋಣ.
ಗೈಸ್, ಇದು ನಾನು ವಿಡಿಯೋ ಮಾಡಿದ್ದೀನಿ. ನಾನು ಸುಮ್ಮನೆ ಅಲ್ಲಿ ಹತ್ತು ಇಪ್ಪತ್ತಾಗಕ್ಕೆ ಬಂತು. ಅಲ್ಲ ಮಕ್ಕಂಡನೆ ಮೂನಲ್ಲ ಒಂದೂವರೆ ಎರಡು ಗಂಟೆ ಮಕ್ಕಂಡರು. ಹೀಗೆ ಮಕ್ಕಂಡ್ರೆ ನನಗೆ ನಿದ್ದೆ ಬರಂಗಿಲ್ಲ. ಯೂಟ್ಯೂಬ್ ಎಡಿಟಿಂಗ್ ಮಾಡೋಣ ಬರಂಗಿಲ್ಲ. ಧನ್ಯವಾದ. ಈ ಸಟ್ಕೆ ಮಾಡಿಕ್ಕೆ ಹೇಳಕ್ಕಿಲ್ಲ, ಹಂಗೆ ಮಾಡಿ ಆಗೈತಿ. ಆದರೂ thank you ಮಾಡಿಕ್ಕೆ. ಇದೆ ನಾನೇ ಎಡಿಟಿಂಗ್ ಮಾಡಿದ್ದು ತೋರಿಸ್ತೀನಿ. ನಮ್ಮ ಅಪ್ಪಾಜಿ ಫೋನ್ ಮಾಡೈತಿ.
ಸೊ ಇವಾಗ ಏನಪ್ಪ ಅಂದರೆ ಟೈಮ್ ಬಂದು ಹನ್ನೊಂದು ಗಂಟೆ ಆಗೈತಿ. ನಮ್ಮ ಮನ ನೋಡ್ರಿ ಇಲ್ಲಿ ಆರಾಮ ಮೊಬೈಲ್ ನೋಡ್ಕೊಂತ ಕೂತಂದಾನೆ. ನಮ್ಮ ತಮ್ಮ ಮಕ್ಕಂದಾನೆ. ನಮ್ಮ ಶಿಷ್ಯ ನೋಡ್ರಿ ಇಲ್ಲಿ ಮೊಬೈಲ್ ನೋಡ್ಕೊಂತ ಕೂತಂದಾನೆ. ಲೇ ಸ್ಕೂಲಿಲ್ಲ ಬೆಳಗ್ಗೆ? ಹಾಂ, ಕಾಲಿ ಏನದು ಕಾಲಿನ ಮೇಲೆ ಕಾಲು ಬಾ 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 ದೌಲತ್ತು. ಲೇ ನೀನು ಮೊಬೈಲ್ ಕೊಟ್ಟು ದೊಡ್ಡ ತಪ್ಪು ಮಾಡಿದ್ ನೋಡಲ್ಲ ಶಿಷ್ಯ. ಮಕ್ಕ ಹೋಗಿ ಟೈಮೇ ಇಲ್ಲ. ಹಾಂ, ಮಕ್ಕ ಹೋಗಲೇ ಜರ್ಕಿನ್ ಯಾಕೆ ಹಾಕಿಂದಿಯ?
ಸೀದಾ ಒಳಗೆ ಹೋಗಿ ಬಂದಿಲ್ಲ.
ಶೀತ ಫ್ಯಾನ್ ಹಾಕಿಂದಿಯಾ?
ಅವನ್ ಹಾಕೋಣ, ನಾನು ಹಾಕೋಣ.
ಹಾಂ. ಸೊ ನಾಟಿ ಇರೋದ್ರಿಂದ ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ನಾನು ಶಕ್ತಿ ಮೀರಿ ಟ್ರೈ ಮಾಡಿದ್ದೀನಿ, ಎಷ್ಟಾಗುತ್ತೋ ಅಷ್ಟೆಲ್ಲ ಕ್ಯಾಪ್ಚರ್ ಮಾಡಿದ್ದೀನಿ. ಏನು ಗೊತ್ತಾ ಗುರು, ಈಗ ಬಟ್ಟೆ ಎಲ್ಲ ಕೊಳೆಯಾಗಿರ್ತವೆ, ಕೈಯೆಲ್ಲ ಕೆಸರಾಗಿರ್ತೈತಿ, ಕ್ಯಾಮ್ರಾ ಮೇಲೆ ಆ ಲೆನ್ಸ್ ಮೇಲೆ ಗಲೀಜು ಕುಂತಿರುತ್ತೆ. ಆ ಕೈಯ ಕೆಸರಾಗ ಮುಟ್ಟಿ ಕ್ಲೀನ್ ಮಾಡೋಕ್ಕಾಗಲ್ಲ. ಬಟ್ಟೆಗೆ ಹಿಂಗೆ ಒರೆಸಿ ಕ್ಲೀನ್ ಮಾಡೋಣ ಅಂದರೆ ಬಟ್ಟೆನ ಗಲೀಜಾಗಿರ್ತವೆ. ಆದರೆ ನನಗೆ ಗೊತ್ತಿರೋ ಅಷ್ಟು ಐಡಿಯಾದಲ್ಲಿ ಎಲ್ಲ ವಿಡಿಯೋ ಮಾಡಿದ್ದೀನಿ. ನಾನು ಯೂಟ್ಯೂಬ್ ವೀಡಿಯೋಸ್ ಮಾಡೋ ಉದ್ದೇಶ ಏನಪ್ಪ ಅಂದರೆ ನಮ್ಮ ಹಳ್ಳಿ ಕಡೆಯವರಿಗೆ ಮತ್ತು ಫಾರ್ಮಿಂಗ್ ಬಗ್ಗೆ ಗೊತ್ತಿಲ್ಲದೆ ಇರೋರಿಗೆ ಸ್ವಲ್ಪ ತಿಳಿಸ್ಬೇಕು ಅಂತ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಏನೋ ಒಂಥರ ಹೊಸ ಥರ ಕಂಟೆಂಟ್ ಇರಲಿ ಅಂತ ಟ್ರೈ ಮಾಡ್ತಾ ಇದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಹಿಂಗೆ ನಂತರ ತುಂಬ ಜನ ಹಳ್ಳಿ ಕಂಟೆಂಟ್ ಕ್ರಿಯೇಟರ್ಸ್ಗಳಿದ್ದಾರೆ, ರೈತರ ಮಕ್ಕಳಿದ್ದಾರೆ, ಎಲ್ರಿಗೂ ಸಪೋರ್ಟ್ ಮಾಡಿರಿ. ನಮ್ಮ ಶಿಷ್ಯ ಹೇಳ್ತಾನೆ ನೋಡ್ರಿ ಇವಾಗ. ಹೇಳ ಶಿಷ್ಯ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಮಾಡಿಬಿಲ್ಲಿ ಸಾಕು.
ಮತ್ತೆ ಹ್ಞೂ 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 <laughs>
ಒಂದೇ ಒಂದು ಲೈಕ್.
ಅಂದರೆ ಈ ಫಾರ್ಮಿಂಗ್ ಕಂಟೆಂಟು ಯಾವ ಥರ ಇದೆ ಅಂತ ನಿಮ್ಮ ಆನೆಸ್ಟ್ ಒಪಿನಿಯನ್ ಹೇಳ್ರಿ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.